ಇಲ್ಲಿ ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಉಚ್ಚಾಟಯ ಅನ್ನುವಂಥ ವಿಚಾರ. ಕೂಷ್ಮಾಂಡ ಗ್ರಹ ಬೇತಾಳ ಅಂದ್ರೆ ಬೇತಾಳಗಳನ್ನು ಹಚ್ಚಿರ್ತಾರೆ, ಪ್ರಯೋಗ ಮಾಡಿರ್ತಾರೆ. ಮನುಷ್ಯನ ಶರೀರದ ಮೇಲೆ ಬೇತಾಳಗಳ ಪ್ರಯೋಗ ಇರುತ್ತೆ. ಮಾರಿಗಣಗಳು ಕೈಕಾಲುಗಳು ಉರಿಯುವಂಥದ್ದು, ತಲೆ ಉರಿಯುವಂಥದ್ದು, ಕಣ್ಣುಗಳು ಉರಿ ಬರುವಂಥದ್ದು, ಬಾಯಿ ಪ್ರೀತವಾಗಿ ಉರಿ ಬರುವಂಥದ್ದು, ಟೇಸ್ಟೇ ಸಿಗದಂಗೆ ಆಗ್ತಕ್ಕಂಥದ್ದು, ಮತ್ತೆ ಹೆಣ್ಮಕ್ಳುಗಳಿಗೆ ಮೂತ್ರ ಉರಿ ಬರ್ತಕ್ಕಂಥದ್ದು. ಎಷ್ಟು ತೋರಿಸಿದ್ರು ಕೂಡ ಇನ್ಫೆಕ್ಷನ್ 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 ಅಂತಾರೆ. ಆ ಇನ್ಫೆಕ್ಷನ್ಗೆ ಎಷ್ಟು ಅವರು ಸಿಟ್ರಾಲ್ಕ ಕೊಟ್ಟರು ಅಷ್ಟೇ, ಕಿಡ್ನಿ ಯೂರಿಕೈಂಡ್ ಕೊಟ್ಟರು ಅಷ್ಟೇ, ಏನ್ ಕೊಟ್ಟರು ಅಷ್ಟೇ, ಯಾವುದು ಕೂಡ ನಿವಾರಣೆ ಆಗಲ್ಲ. ಗುದ್ದದ್ವಾರವು ಮೂಲದ್ವಾರವು ಎಲ್ಲ ಉರಿ ಉರಿ ವಾತ, ಇದರಿಂದ ಸಂಸಾರಗಳೇ ಒಡೆದೋಗ್ತವೆ. ಇಂಥ ಪರಿಸ್ಥಿತಿ ಒಳಗೆ ಕೂಷ್ಮಾಂಡ ಗ್ರಹ ಬೇತಾಳ ಮಾರಿಗಣದ ಪ್ರಯೋಗ ಆಯಿತೆ ಅಂತ ತಿಳ್ಕೋಬೇಕು. ಅಂತಹ ಒಂದು ಪರಿಸ್ಥಿತಿ ಒಳಗೂ ಕೂಡ ಕುಂಬಳಕಾಯಿಯಿಂದ ಅದನ್ನ ಬೂದುಗುಂಬಳಕಾಯಿನಿಂದ ಪರಿಹಾರವನ್ನ ಮಾಡ್ತಕ್ಕಂಥದ್ದು.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನಮಸ್ಕಾರ ಗುರುಗಳೇ.
ಶರಣಾರ್ಥಿ.
ಗುರುಗಳೇ, ಕೂಷ್ಮಾಂಡ ಪ್ರಯೋಗ ಅಂದ್ರೆ ಏನು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಕೂಷ್ಮಾಂಡ ಪ್ರಯೋಗ ಅಂತಂದ್ರೆ ನಾವು ದೇವಿ ಮಹಾತ್ಮೆ ಅನ್ನ ಎಲ್ಲರೂ ಕೂಡ ಓದಿರ್ತಾರೆ. ಈ ದೇವಿ ಮಹಾತ್ಮೆ ಒಳಗೆ ಕೂಷ್ಮಾಂಡಕ್ಕೆ ತನ್ನದೇ ಆದಂತಹ ಒಂದು ವಿಶೇಷವಾದಂತಹ ವಿಚಾರ ಇದೆ. ಏನು ಅನ್ನೋದಾದರೆ, ದೇವಿಯು 9 ದಿನಗಳ ಕಾಲಮಾನ ರಾಕ್ಷಸರ ನಡುವೆ ಏನು ಯುದ್ಧಗಳನ್ನು ನಡೆಸಿದ್ಲು. ಇವಳು ಸೋಲೋದು, ಅವ್ರು ಗೆಲ್ಲೋದು, ಅವ್ರು ಸೋಲೋದು, ಇವ್ರು ಗೆಲ್ಲೋದು, ಹೀಗೆ 64 ಕೋಟಿ ರಾಕ್ಷಸರನ್ನು ತನ್ನ ಕೆಂಗಣ್ಣಿನಲ್ಲಿ ಉರುಹಿ ರಕ್ತ ಬೀಜಾಸುರರನ್ನು ಒಂದು ತೊಟ್ಟು ಕೂಡ ನೆಲಕ್ಕೆ ರಕ್ತವು ಕೂಡ ಅವ್ರದ್ದು ಸೋಕದಾಗೆ ನಾಲಿಗೆಯನ್ನು ಚಾಚಿ ಅವ್ರ ರಕ್ತ ಕೆಳಗಡಿಕೆ ಬಿದ್ದರೆ ಒಂದು ಹನಿ ರಕ್ತಕ್ಕೆ 1 ಕೋಟಿ ರಾಕ್ಷಸರ ಉತ್ಪತ್ತಿಯನ್ನು ನಾಶ ಮಾಡಿ ಸ್ವಾಹಾಕಾರವನ್ನು ತಗೊಂಡ್ಲು. ಆ ಪ್ರತೀತಿಯನ್ನು ನಾವು ನವರಾತ್ರಿಯನ್ನು ಆಚರಣೆ ಮಾಡ್ಕೊಂಡ ಗೆದ್ದಂಥ ಒಂದೊಂದು ದಿನ ಒಬ್ಬೊಬ್ಬ ರಾಕ್ಷಸರನ್ನ ಗೆದ್ದಂಥ ದಿನಮಾನವನ್ನು ನವರಾತ್ರಿಯನ್ನು ಆಚರಣೆ ಮಾಡ್ಕೊಂಬಂದಿದ್ದೀವಿ. ಆ ನವರಾತ್ರಿ ಆಚರಣೆಯೊಳಗೆ ವಿಶೇಷವಾಗಿ ಕುಂಬಳಕಾಯಿಯನ್ನು ಆಹುತಿ ಕೊಡ್ತಕ್ಕಂಥದ್ದು, ಆವತಿ ಅಂತ ಕರೀತಾರೆ. ಆವತಿಯನ್ನು ಕೊಡ್ತಕ್ಕಂಥದ್ದು ಬಹಳ ವಿಶೇಷ. ಅಂದರೆ ನಮ್ಗೆ ಯಾರೋ ಮಾಟ ಮಂತ್ರ ಮರೂಡಾದಿಗಳನ್ನು ಮಾಡಿರ್ತಾರೆ. ನಮ್ಮ ಮನೆ ಒಳಗೆ ಆ ಮಾಟ ಮಂತ್ರ ಮರೂಡಾದಿಗಳನ್ನು ಮಾಡಿರೋದ್ರಿಂದ ಅವರ ಪ್ರಭಾವ ಎಷ್ಟಿರುತ್ತೆ ಅಂತಂದರೆ ಸಾಲು ಎಣಗಳು ಬೀಳುತ್ತೆ. ಮಕ್ಕಳು ತಂದೆಗೆ ಮಕ್ಕಳೇ ಇಲ್ದಂಗೆ ಆಗ್ತವೆ, ಗಂಡನಿಗೆ ಹೆಂಡ್ತಿನೇ ಇಲ್ದಂಗೆ ಆಗ್ತಾಳೆ. ಅಷ್ಟು ರೌದ್ರತೆಯನ್ನು, ಅಷ್ಟು ವಿಕಾರತೆಯನ್ನು, ಅಷ್ಟು ರಾಕ್ಷಸತ್ವವನ್ನು ಪ್ರಯೋಗ ಮಾಡಿ ಆ ಕುಟುಂಬವನ್ನೇ ನಾಶ ಮಾಡಿರ್ತಾರೆ. ಅವಾಗ ನಮ್ಮ ಕೈಲಿ ಏನೂ ಕೂಡ ಶಕ್ತಿ ಇರಲ್ಲ.
ನಮಗೆ ಇವ್ರ ಅಕ್ಕ ಯೂಟ್ಯೂಬಿನಲ್ಲಿ ನೋಡ್ಬಿಟ್ಟು ಇದೀಗ ಶಕ್ತಿ ದೇವತೆ ಇದ್ದಾರೆ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವ್ ಇಲ್ಲಿ ಬಂದ್ವಿ. ಕೆಲವು ವಿಚಾರಗಳು ಹಿಂಗಾಗಿದೆ ಅಂತ ನಮ್ಗೆ ನಮ್ಮ ಸಂಮೋಹಿನಿ ವಿದ್ಯೆಯಿಂದ ಗೊತ್ತಿತ್ತು. ನಾವೇನು ಹೇಳಿದ್ರೆ ಇಲ್ಲಿ ಪ್ರಶ್ನೆ ಕೇಳಿದ್ವಿ, ಇವ್ರಿಗೆ ತಾಳೆಗರಿ ಪ್ರಶ್ನೆ ಕೇಳಿದ್ವಿ. ತಾಳೆಗರಿ ಪ್ರಶ್ನೆಯಲ್ಲೂ ನಾವು ಏನು ಕಂಡಿದ್ವೋ ಅದೇ ಬಂತು ಅವ್ರ ಬಾಯಿಂದ, ಸೇಮ್ ಬಂತು.
ಹಾ. ಹ್ಮ್.
ನಾವು ಮೆಡಿಟೇಷನ್ ಅಲ್ಲಿ ಏನ್ ನೋಡಿದ್ವೋ ಅದನ್ನೇ ಸ್ವಾಮಿಗಳು ಗುರುಗಳು ಅದೇನೇ ಹೇಳಿದ್ರು. ಹಾಗಾದ್ಮೇಲೆ ಇಷ್ಟು ದಿನ ಬನ್ನಿ ಅಂತ ಹೇಳಿದ್ರು. ತುಂಬಾ ಹೊಟ್ಟೆ ಕಿಚ್ಚಿಗೆ ಅದು ಅತಿ ನೀಚ ಕೃತ್ಯಗಳನ್ನ ಪ್ರಯೋಗಗಳನ್ನ ಮಾಡಿ ತೊಂದರೆ ಮಾಡಿದ್ರು.
ಹ್ಮ್.
ಆರೋಗ್ಯ ಮತ್ತೆ ವ್ಯವಹಾರ ಎಲ್ಲನೂ ಇದಾಗ್ಬೇಕು, ನಾಲ್ಗೆ ಕಿತ್ಕೊಂಡು ಸತ್ತೋಗ್ಬೇಕು ಅನ್ನೋ ಮಟ್ಟಕ್ಕೆ ಮಾಡಿದ್ರು. ಇದು ಸತ್ಯವಾದದ್ದು, ಸರಿನಾ?
ಹಾ.
ಅವ್ರು ಹೇಳಿದ್ರು. ಆಮೇಲೆ ನಾವು ಇಷ್ಟು ವಾರ ಬನ್ನಿ ಅಂತ ಹೇಳಿದ್ರು, ಅಷ್ಟು ವಾರ ಬಂದ್ವಿ. ಅಂತ ಒಂದು ಪ್ರಯೋಗಕ್ಕೆ ಇವತ್ತು ನಮಗೋಸ್ಕರ ಒಂದು ಕೂಷ್ಮಾಂಡ ಪ್ರಯೋಗ ಮಾಡಿದ್ದಾರೆ. ಅದು ಭೂತ ಬೇತಾಳ ಎಲ್ಲ ಪ್ರಯೋಗಗಳನ್ನು ನಾಶ ಮಾಡುತ್ತೆ.
ಹೌದು ಹೌದು.
ಅಂತ ಪ್ರಯೋಗನ ಇವತ್ತು ನಮಗೋಸ್ಕರ ಮಾಡಿಕೊಟ್ಟಿದ್ದಾರೆ. ಕೆಲಸಗಳು ಇಲ್ಲಿಂದ ಹೋದ್ಮೇಲೆ ಸುಧಾರಿಸಿದೆ,
ಹಾ.
ಆರೋಗ್ಯ ಸುಧಾರಿಸಿದೆ, ನಿದ್ದೆ ಚೆನ್ನಾಗಿ ಬರ್ತಾ ಇದೆ.
ಓಕೆ.
ನಮ್ಮಂತ ಇವರಿಗೆ ಒಳ್ಳೇದು ಜನಕ್ಕೆ ಮಾಡ್ಬೇಕು ಅಂತಾರೋ ಆ ಥರ ನಾವು ನಿಂತಿದ್ದು. ಅದ್ರ ಜೊತೆಗೆ ಮತ್ತೆ ನಾವ್ ಏನೋ ಕಲ್ತಿದೀವಿ ಅನ್ನೋದು ಮತ್ತೆ ಗೊತ್ತಿರೋರ್ಗಳೇ, ಹೊರಗಡೆ ಅಂದ್ರೆ ತುಂಬಾ ಗೊತ್ತಿರೋರೇ ತುಂಬಾ ನೀಚ ಪ್ರಯೋಗಗಳು ಮಾಡಿದ್ರು ತುಂಬಾ ವರ್ಷಗಳಿಂದ. ಹಾಗಾಗಿ ತುಂಬಾ ಸಮಸ್ಯೆ ಇತ್ತು. ಈಗ ಗುರುಗಳು ನಮ್ಗೆ ಸಾಥ್ ಕೊಟ್ಟಿರೋದ್ರಿಂದ ಎಲ್ಲದರಲ್ಲೂ ಜಯ ಆಗೋದಂತೂ ಸತ್ಯವಾದ ಮಾತು. ಅವ್ರು ಇದನ್ನ ನೋಡ್ತಾ ಇರ್ಬೋದು, ನೋಡಿದ್ರು ನಮ್ಗೇನ್ ಭಯ ಇಲ್ಲ. ಹೊಡೆದ್ ಬಿಸಾಕ್ತಾರೆ ತಾಯಿ. ಅಮ್ಮನ್ ಭದ್ರಕಾಳಿ ಎಲ್ಲ ಮೆಟ್ನಿಲ್ಲವಳು, ಅವಳ ಮುಂದೆ ಏನಿಲ್ಲ. ಈಗ ಅವ್ರು ನನ್ನನ್ನ ತುಂಬಾ ಜನ ಗುರ್ತಿಡಿತಾರೆ, ತುಂಬಾ ಜನ ಗುರ್ತಿಡಿತಾರೆ. ಗುರ್ತಿಡಿದ್ರೆ ಏನು ಭಯ ಇಲ್ಲ. ಇನ್ನೂ ನನಗೊಂದು ಬೆನ್ನಿಗೆ ಶ್ರೀಕೃಷ್ಣ ನಿಂತಂಗ ಆಗ್ಬಿಟ್ಟಿದೆ. ಹೊಡಿತಾ ಇರೋದೇ ಅರ್ಜುನ ಹೊಡೆದಂಗೆ, ಇನ್ನ ಯಾವುದನ್ನು ಬಿಡಲ್ಲ.
ಆ ಶಕ್ತಿ ಇಲ್ದಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಅಷ್ಟೇ ಒಂದು ಕುಂಬಳಕಾಯಿಯನ್ನು ಇಟ್ಟು ಆ ಕುಂಬಳಕಾಯಿಗೆ ಹೋಲ್ ಮಾಡಿ, ತೊಟ್ಟಿನ ಭಾಗದಲ್ಲಿ ಹೋಲ್ ಮಾಡಿ ಅದಕ್ಕೆ ಕುಂಕುಮ ಸುಣ್ಣವನ್ನು ತುಂಬಿದಾಗ ಅದು ರಕ್ತದ ರೀತಿಯಲ್ಲಿ ಮಾರ್ಪಾಟಾಗುತ್ತೆ. ಆ ಕುಂಬಳಕಾಯಿನೊಳಗೆ ಇದ್ದಂತಹ ಬೀಜಗಳು ರಾಕ್ಷಸರ ಸಂಕೇತ. ಆ ಎಷ್ಟು ನಮ್ಮ ಮನೆಯ ಮೇಲೆ ಆ ಒಂದು ವಿಪರೀತವಾದಂತಹ ಪ್ರಯೋಗವಾಗಿರುತ್ತಲ್ಲ, ಆ ಪ್ರಯೋಗವನ್ನು ನೀವಾಳಿಸಿ ಆ ಮನೆಗೆ ಒಂದು ಕರ್ಪೂರ ಹಚ್ಚಿ 9 ಸರಿ ನೀವಾಳಿಸಿ ಆ ಮನೆ ಮುಂದೆ ಒಡೆಯುವಂಥ ಪ್ರಕ್ರಿಯೆಯನ್ನು ಮಾಡಿದಾಗ ನಮ್ಮ ಮೇಲೆ ಮಾಡಿದಂತಹ ಮಾಟ ಮಂತ್ರ ಮರುಡಾದಿಗಳು ಕ್ಷಣಾರ್ಧದಲ್ಲಿಯೇ ನಾಶವಾಗ್ತಕ್ಕಂಥ ಒಂದು ಪ್ರತೀತಿಯನ್ನು ಕೂಷ್ಮಾಂಡ ಪ್ರಯೋಗ ಅಂತೇಳಿ ಕರಿತೀವಿ. ಮತ್ತು ನಾನು ನಿವಾರಣೆಯನ್ನು ಹೇಳದೆ ಬಿಟ್ಟೆ, ಪ್ರಯೋಗವನ್ನು ಹೇಳಲಿಲ್ಲ. ಯಾಕೆ ಪ್ರಯೋಗವನ್ನು ಹೇಳಬಾರ್ದು ಅಂತಂದರೆ ಕೆಲವು ವಿಚಾರಗಳನ್ನು ಹೇಳ್ಬಾರ್ದು. ಯಾಕೆ ಪ್ರಯೋಗಗಳನ್ನು ಹೇಳ್ಬಾರ್ದು? ಇಲ್ಲಿ ದುಷ್ಟರ ಹಾವಳಿ ಜಾಸ್ತಿ ಇರುತ್ತೆ, ಅದನ್ನು ಬಳಸ್ಕೊಂಡು ಮಿಸ್ಯೂಸ್ ಮಾಡ್ತಕ್ಕಂಥದ್ದು ಬಹಳವಾಗಿರುತ್ತೆ. ಹಾಗಾಗಿ ಇಲ್ಲಿ ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಉಚ್ಚಾಟಯ ಅನ್ನುವಂಥ ವಿಚಾರ.
ಕೂಷ್ಮಾಂಡ ಗ್ರಹ ಬೇತಾಳ ಅಂದರೆ ಬೇತಾಳಗಳನ್ನು ಹಚ್ಚಿರ್ತಾರೆ, ಪ್ರಯೋಗ ಮಾಡಿರ್ತಾರೆ. ಮನುಷ್ಯನ ಶರೀರದ ಮೇಲೆ ಬೇತಾಳಗಳ ಪ್ರಯೋಗ ಇರುತ್ತೆ. ಮಾರಿಗಣಗಳು ಕೈಕಾಲುಗಳು ಉರಿಯುವಂಥದ್ದು, ತಲೆ ಉರಿಯುವಂಥದ್ದು, ಕಣ್ಣುಗಳು ಉರಿ ಬರುವಂಥದ್ದು, ಬಾಯಿ ವಿಪರೀತವಾಗಿ ಉರಿ ಬರುವಂಥದ್ದು, ಟೇಸ್ಟೇ ಸಿಗದಂಗೆ ಆಗ್ತಕ್ಕಂಥದ್ದು, ಮತ್ತು ಹೆಣ್ಮಕ್ಳುಗಳಿಗೆ ಮೂತ್ರ ಉರಿ ಬರ್ತಕ್ಕಂಥದ್ದು. ಎಷ್ಟು ತೋರಿಸಿರೂ ಕೂಡ ಇನ್ಫೆಕ್ಷನ್ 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 ಅಂತಾರೆ. ಆ ಇನ್ಫೆಕ್ಷನ್ಗೆ ಎಷ್ಟು ಅವರು ಸಿಟ್ರಾಲ್ಕ ಕೊಟ್ಟರು ಅಷ್ಟೇ, ಕಿಡ್ನಿ ಯೂರಿ ಕೈಂಡ್ ಕೊಟ್ಟರು ಅಷ್ಟೇ, ಏನು ಕೊಟ್ಟರು ಅಷ್ಟೇ, ಯಾವುದು ಕೂಡ ನಿವಾರಣೆ ಆಗಲ್ಲ. ಗುದ್ದದ್ವಾರವು ಮೂಲದ್ವಾರವು ಎಲ್ಲ ಉರಿ ಉರಿ ವಾತ, ಇದರಿಂದ ಸಂಸಾರಗಳೇ ಒಡೆದೋಗ್ತವೆ. ಇಂಥ ಪರಿಸ್ಥಿತಿ ಒಳಗೆ ಕೂಷ್ಮಾಂಡ ಗ್ರಹ ಬೇತಾಳ ಮಾರಿಗಣದ ಪ್ರಯೋಗ ಆಯತೆ ಅಂತ ತಿಳ್ಕೋಬೇಕು. ಅಂತಹ ಒಂದು ಪರಿಸ್ಥಿತಿ ಒಳಗೂ ಕೂಡ ಕುಂಬಳಕಾಯಿಯಿಂದ ಅದನ್ನು ಬೂದುಗುಂಬಳಕಾಯಿನಿಂದ ಪರಿಹಾರವನ್ನು ಮಾಡ್ತಕ್ಕಂಥದ್ದು.
ಆರೋಗ್ಯ ಸಮಸ್ಯೆ, ಬೇರೆ ವ್ಯವಹಾರಗಳು ಅದು ಇದು ಏನು ಮಾಡಬಾರ್ದು, ಮೂಲೆ ಕೂರಿಸ್ಬೇಕು, ನಾಲ್ಗೆ ಕಿತ್ಕೊಂಡು ಸಾಯ್ಬೇಕು ಅನ್ನೋದು ಮಾಡಿದ್ರು. 6 ತಿಂಗಳಿಂದ ಆಪ್ರೇಷನ್ ಆಯಿತು, ಈಜಿ ಏನೇನೋ ಆಯಿತು, ಇವ್ರಿಗೂ ಹುಷಾರಿರ್ಲಿಲ್ಲ, ಹಂಗಾಯ್ತು. ನಾವು ಮೆಡಿಟೇಷನ್ ಮಾಡಿರಲಿಲ್ಲ ಅಂದರೆ ಯಾವತ್ತೋ ನಮ್ಮ ಗುರುಗಳು ಎಲ್ಲ ವಿದ್ಯೆ ಕೊಟ್ಟಿರೋದ್ರಿಂದ ಇಷ್ಟು ದಿನ ತಳ್ಕೊಂಬಂದಿತ್ತು. ತಂತ್ರನ ತಂತ್ರದಿಂದ ಹೊಡೆದಾಕ್ಬೇಕು ಅಂತ ಹೇಳಿ ನಮ್ಮ ತುಮಕೂರು ಗುರುಗಳು ರವಿ ಅಂತಿದ್ದಾರೆ. ಅವರು ಇಲ್ಲಪ್ಪ ನಿನಗೆ ವಾಮಾಚಾರ ಆಗಿರೋದಂತೂ ಕೂತಿದೆ, ಅದು ನೀನ್ ತಂತ್ರದಿಂದ ಬಗೆಹರಿಸ್ಕೊ ಅನ್ನೋ ಟೈಮ್ಗೆ ಇವ್ರ ಅಕ್ಕನೂ ಅದೇ ಸಮಯಕ್ಕೆ ಕೇಳಿದ್ರು. ನಾವಿಲ್ಲಿ ಬಂದ್ವಿ, ಗುರುಗಳು ಅದನ್ನೇ ತಾಳೆಗರಿಲಿ ನೋಡ್ಬಿಟ್ಟು ಹೇಳಿದ್ರು. ಒಂದೇ ಮಾತು, ನಾವೇನು ಚರ್ಚೆ ಮಾಡ್ಲಿಲ್ಲ. ತಾಳೆಗರಿ ಗರಿ ತೆಗೆದ ತಕ್ಷಣ ಒಂದೇ ಲೈನಲ್ಲಿ ಹೇಳಿದ್ರು. ನಾವು ಮರು ಪ್ರಶ್ನೆ ಮಾಡದೆ ಎದ್ದೋದ್ವಿ. ಯಾಕಂದ್ರೆ ನಮ್ಗೆ ಸತ್ಯ ಗೊತ್ತಿತ್ತು ಏನು ಅಂತ. ಗುರುಗಳು ಇಲ್ಲಿ ಶಕ್ತಿನೂ ಇದೆ, ಧರ್ಮನೂ ಇದೆ, ಎರಡೂ ಇದೆ. ಹಾಗಾಗಿ ಅವ್ರು ಯಾವ್ದಕ್ಕೂ ಆಸೆ ಪಡ್ತಿಲ್ಲ, ದುಡ್ಡುಗೋಸ್ಕರ ಆಸೆ ಪಡ್ತಿಲ್ಲ. ಅವರು ಸೇವೆಗೋಸ್ಕರ ನಿಂತಿದ್ದಾರೆ, ತಾಯಿಗೋಸ್ಕರ ನಿಂತಿದ್ದಾರೆ. ಇದು ಸನಾತನವಾದದ್ದ ಒಂದು ಸಾಲಿಗ್ರಾಮ ಲಿಂಗಗಳು, ಅದಂತೂ ಸತ್ಯ. ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತೆ ಆ ಲಿಂಗ ದರ್ಶನ ಮಾತ್ರದಿಂದ. ಒಂದು ಪ್ರದಕ್ಷಿಣೆ ಹೊಡೆದ್ರೆ ಸಾಕು, ಜನ್ಮ ಜನ್ಮಾಂತರಗಳ ಪಾಪ ಕಳೆಯುತ್ತೆ. ಇದು ತಾಯಿದು ಸ್ವಾಮಿದು ಶಕ್ತಿ. ಬರುವಂತ ಭಕ್ತರು ನಂಬಿಕೆಯಿಂದ ಬರಬೇಕು. ಅವ್ರಿವ್ರನ್ನ ವಿಚಾರ ಮಾಡಬಾರ್ದು, ನಿಮ್ಗೆ ಏನಾಗ್ತಿದೆ, ನಿಮ್ಗೆ ಒಳ್ಳೇದಾಯ್ತಾ ಅಂತ ಹೇಳ್ಬಾರ್ದು. ಅವ್ರ ನಂಬಿಕೆಯಲ್ಲಿ ಬಂದು ತಿಳ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಂಡ್ರೆ ಒಳ್ಳೇದು, ಚೆನ್ನಾಗಾಗುತ್ತೆ.
ಗುರುಗಳೇ, ಕೂಷ್ಮಾಂಡ ಪ್ರಯೋಗಕ್ಕೆ ಇಲ್ಲಿ ಯಾವ ತರ ಪರಿಹಾರ ಇದೆ?
ಇವತ್ತು ಒಂದು ಉದಾಹರಣೆ ಸಮೇತ ಮೈಸೂರಿನ ದಂಪತಿಗಳು ಅವರು ಸನ್ಮೋಹಿನಿ ವಿದ್ಯೆಯನ್ನು ಕರಗತರ ಕರವನ್ನು ಮಾಡ್ಕೊಂಡಿದ್ರು. ಅವರು ಏನೆಲ್ಲೆಲ್ಲ ನೋವುಗಳನ್ನು ಅನುಭವಿಸಿದ್ರು ಅಂತ ನಾನು ವಿಡಿಯೋದಲ್ಲಿ ಹೇಳಿದೆ. ಈ ಕೂಷ್ಮಾಂಡ ಗ್ರಹ ಬೇತಾಳ ಮಾರಿಗಳನ್ನು ಪ್ರಚೋದನೆ ಮಾಡಿದಾಗ ಕಟ್ಟಿ ವ್ಯಾಪಾರಗಳು ಕಟ್ಟಿ ಹೋಗ್ತದ, ಕೈ ಹಾಕಿದ ಕೆಲಸ ಕಾರ್ಯಗಳು ನಿಂತೋಗುತ್ತೆ, ಮನೆ ಒಳಗೆ ಸಾವು ನೋವುಗಳು ಸಂಭವಿಸುತ್ತೆ, ಮತ್ತೆ ಸಂತಾನ ಆಗಲ್ಲ. ಈ ರೀತಿಯಾದಂಥ ಎಲ್ಲಿಗೋದ್ರೂ ಯಾವ ಕ್ಷೇತ್ರಕ್ಕೆ ಹೋದ್ರೂ ಉದ್ಧಾರ ಆಗಲ್ಲ, ಯಾವ ಕ್ಷೇತ್ರಕ್ಕೆ ಹೋದ್ರೂ ಪರಿಹಾರ ಆಗಲ್ಲ, ಯಾವ ಗುರುಗಳು ತಕ್ಕೋದ್ರೂ ಪರಿಹಾರ ಆಗಲ್ಲ. ಇಂಥ ಪರಿಸ್ಥಿತಿ ಒಳಗೆ ಅಷ್ಟಾಂಗ ಬಂಧ ವಿಮೋಚನ, ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಅಷ್ಟಾಂಗ ಬಂಧ ವಿಮೋಚನ ಅಂತ ಒಂದು ಕ್ರಿಯೆ ಇದೆ. ಏನು, ನಮ್ಮ ಭದ್ರಕಾಳಮ್ಮನವರ ಸನ್ನಿಧಾನದ ಮುಂಭಾಗದಲ್ಲಿ ಒಂದು ಮಂಡಲವನ್ನು ರಚನೆ ಮಾಡಿರ್ತೀವಿ ಯಾವಾಗಲೂ, ಅದು ತಾವೆಲ್ಲ ವೀಕ್ಷಕರು ನೋಡಿರ್ತಾರೆ. ಆ ಮಂಡಲದ ಮಧ್ಯಭಾಗದಲ್ಲಿ ಕುಂಡ್ರಿಸಿ 8 ಕೂಷ್ಮಗಳನ್ನು ಇಟ್ಟು, ಅಂತಂದರೆ ಕುಂಬಳಕಾಯಿಗಳನ್ನು ಇಟ್ಟು ಅದರ ಮೇಲೆ ತಡೆ ನಿವಾರಣೆಯನ್ನು ಜೋಡಿಸಿ ಅದಕ್ಕೆ ಬೇಕಾದಂತಹ ಬಲಿ ಅಂತಂದರೆ ಅನ್ನ ಬಲಿಗಳನ್ನು ಹಾಕಿ ಅದರ ನಡುವೆ ಇಟ್ಟು ಪರಿಹಾರ ಮಾಡದಲ್ಲಿ ಕ್ಷಣಾರ್ಧದಲ್ಲಿ ಆ ಸಮಸ್ಯೆ ನಿವಾರಣೆಯಾಗುವಂಥದ್ದು, ಕ್ಷಣಾರ್ಧದಲ್ಲಿ ಅವರಿಗೆ ಒಳ್ಳೆಯದಾಗುವಂಥದ್ದು ಮಹಾಕ್ರಿಯೆ. ಈ ರೀತಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ದರೂ ಕೂಡ ಈ ಕ್ಷೇತ್ರಕ್ಕೆ ಬನ್ನಿ. ಅಷ್ಟಾಂಗ ಬಂಧ ವಿಮೋಚನೆ ನಡೆಯುತ್ತೆ, ಕೂಷ್ಮಾಂಡ ಪ್ರಯೋಗ ನಿವಾರಣೆ ನಡೆಯುತ್ತೆ, ಮತ್ತು ಗೊಂಬೆ ಪ್ರಯೋಗ ಬಹಳ ವಿಶೇಷ ಇಲ್ಲಿ. ಆ ಗೊಂಬೆ ಪ್ರಯೋಗವನ್ನು ನಿವಾರಣೆ ಮಾಡೋದೇ ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಉಚ್ಚಾಟನೆ ಅಂತೇಳಿ ಇದನ್ನು ಕರೀತಾರೆ. ಕೂಷ್ಮಾಂಡ ಗ್ರಹ ಬೇತಾಳ ಮಾರಿಗಳ ಒಂದು ಪ್ರಯೋಗಾದಿಗಳು ಹೇಗಿರುತ್ತೆ ಅಂತಂದ್ರೆ ಈ ದಂಪತಿಗಳನ್ನ ನೋಡಿ ತಿಳ್ಕೋಬೇಕು. ಹೇಗಾಗಿದೆ ಆ ದಂಪತಿಗಳ ಬದುಕು ಅಂತಂದ್ರೆ, ಅವರು ಒಳ್ಳೆ ವಿದ್ಯಾವಂತರು, ಈ ಸನ್ಮೋಹಿನಿ ವಿದ್ಯೆಯನ್ನ ಸಂಪಾದನೆ ಮಾಡ್ಕೊಂಡಿರತಕ್ಕಂತ ವಿದ್ಯಾವಂತರು. ಅನೇಕ ಕುಟುಂಬಗಳಿಗೆ ಅವರು ಕೂಡ ಒಳ್ಳೇದ್ ಮಾಡ್ಕೊಂತ ಬಂದು ಅವ್ರ ಜೀವನ ಇವತ್ತು ತ್ಯಾಗ ಮಾಡ್ಬಿಟ್ಟವ್ರೆ. ಯಾವುದೋ ಒಂದು ಸಮಸ್ಯೆ ಬರುತ್ತೆ, ಆ ಮಗು ಆಗಿರಲ್ಲ, ಮಗು ಆಗ್ಬೇಕು, ಓಪನ್ ಚಾಲೆಂಜ್ ಮಾಡ್ತಾರೆ ಅವರು. ಆ ಓಪನ್ ಚಾಲೆಂಜ್ ಮಾಡಿದಾಗ ಏನ್ ಆಗತ್ತೆ ಅಂತಂದ್ರೆ, ಆ ತಾಯಿ ಮೆಡಿಟೇಷನ್ ಮೂಲಕವಾಗಿ, ಧ್ಯಾನದ ಮೂಲಕವಾಗಿ ಅವಳು ನೋಡಕ್ ಹಂಗ್ ಕಾಣ್ತಾ ಇದ್ದಾಳೆ ಅಷ್ಟೇ. ಆ ತಾಯಿ ಅವಳು ಭದ್ರಕಾಳಿ ಸ್ವರೂಪ ನಮ್ಮಮ್ಮ. ಅವಳು ಅನ್ನೋ ಅಂತದ್ರಾಗೆ ಬಹುವಚನ ಇರುತ್ತೆ, ಅನ್ಯಥಾ ಯಾರು ಭಾವಿಸ್ಬೇಡ್ರಿ, ಇವತ್ತು ಭಾರಿ ಕಷ್ಟ ಐತೆ ಮಾತಾಡೋದು ಕೂಡ. ಅವಳು ಅನ್ನೋದ್ರಾಗೆ ಬಹುವಚನ ಇರುತ್ತೆ, ತಾಯಿ ಸ್ವರೂಪವನ್ನ ಅವಳು ಅಂತ ಕರೀತಾರೆ, ಅವರು ಅಂತಂದ್ರೆ ಅವರಲ್ಲ. ಹಾಗಾಗಿ ಆ ತಾಯಿ ಒಳಗೆ ಅವಳ ಗರ್ಭನ ಕಿತ್ತು ಇನ್ನೊಬ್ರಿಗೆ ಇರ್ತಾಳೆ ಅಂತಂದ್ರೆ ಮೆಡಿಟೇಷನ್ ಮೂಲಕವಾಗಿ ಪಾಸ್ ಮಾಡ್ತಾಳೆ ಅವಳು. ಪಾಸ್ ಮಾಡಿ ಅವ್ರಿಗೆ ಮಗು ಆಗುತ್ತೆ, ಇವರಿಗೆ ಸಂತಾನನೇ ಇಲ್ದಂಗೆ ಆಗೋಗುತ್ತೆ, ವಂಶನೇ ನಾಶವಾಗೋಗುತ್ತೆ. ಹಾಗೆ ಇನ್ನೊಬ್ಬರು ಭಕ್ತರಿಗೋಸ್ಕರವಾಗಿ ಜೀವನ ತ್ಯಾಗ ಮಾಡಿದಂತ ದಂಪತಿಗಳು. ಹಾಗಾಗಿ ಇಲ್ಲಿ ಬರ್ತಾರೆ ಹುಡುಕೊಂಡು, ತಲೆಗರಿ ಪ್ರಶ್ನೆ ಆಗುತ್ತೆ. ಆ ಪ್ರಶ್ನೆ ಒಳಗೆ ನಮ್ಗೆ ಆಶ್ಚರ್ಯ ಆಗೋಗುತ್ತೆ. ಕೂಷ್ಮಾಂಡ ಗ್ರಹ ಬೇತಾಳ ಅನ್ನುವಂತ ಒಂದು ಮಹಾ ಪ್ರಯೋಗವನ್ನ ಅವ್ರ ಮೇಲೆ ಮಾಡಿರ್ತಾರೆ. ಆ ಪ್ರಯೋಗವನ್ನ ಅನೇಕ ವಿಧಾನದಲ್ಲಿ ತೆಗಿತೀವಿ. ಆ ತೆಗೆದ ಆದ್ಮೇಲೆ ಅವ್ರು ಒಂದಷ್ಟು ಆರೋಗ್ಯದಲ್ಲಿ ಸುಧಾರಿಸುವಂಥದ್ದು, ಅವ್ರ ನಾಲ್ಗೆ ಅವರೇ ಕಿತ್ಕೊಂಡು ಸಾಯಕ್ ಹೋದಂತ ಒಂದು ವಿಚಾರ. ಪಾಪ ಆ ತಾಯಿಗೆ ಗರ್ಭನೇ ಇಲ್ಲ ಇವತ್ತು, ಗರ್ಭ ಇದ್ರು ಏನು ಪ್ರಯೋಜನ ಇಲ್ಲ ಅಂತ ಆ ಒಂದು ಪ್ರಯೋಗಾದಿಗಳನ್ನ ಮಾಡಿ ನಾಶ ಮಾಡಿರ್ತಾರೆ. ಎಲ್ಲ ವೀಕ್ಷಕರಿಗೆ ಹೇಳೋದಿಷ್ಟೇ, ನಿಮ್ ಕೈಲಿ ಒಳ್ಳೇದ್ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಯಾರಿಗೂ ಕೆಟ್ಟದ್ದನ್ನ ಮಾಡ್ಬೇಡಿ. ಅವರಿಂದ ಒಳ್ಳೇದ್ ಮಾಡ್ಕೊಂಡಿರೋ ಅಂತವ್ರು ಅವ್ರು ಸ್ವಲ್ಪ ಗುರುಗಳಾಗಿರ್ತಾರೆ, ಸ್ವಲ್ಪ ನೆನೆಸಿ. ಮತ್ತೆ ಯಾರಿಗೆ ಇಂಥ ಸಮಸ್ಯೆಗಳಾದ್ರೆ ಇಲ್ಲಿ ಕೂಷ್ಮಾಂಡ ಗ್ರಹ ಬೇತಾಳ ಮಾರಿಗಣವನ್ನ ಉಚ್ಚಾಟನೆ ಮಾಡ್ತಕ್ಕಂಥ ಮಹಾಶಕ್ತಿ ದೇವತೆ ಭದ್ರಕಾಳಂನ ವೀರಭದ್ರ ಸ್ವಾಮಿ ಒಳಗೆ ಮಹಾಶಕ್ತಿ ಇರುತ್ತೆ, ತಾಂತ್ರಿಕ ವಿದ್ಯೆ ಇರ್ತಕ್ಕಂಥ ಈ ಕ್ಷೇತ್ರ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಸಮಸ್ಯೆ ಇದ್ರೆ ಯಾರೇ ಬರ್ಲಿ ಇಲ್ಲಿ ರೆಡಿ ಮಾಡುವ. ಹರ ಹರ ಮಹಾದೇವಿ. ಆಗ್ಲಿ ಆಗ್ಲಿ, ಅಡಿಯ ಕಟ್ಟಡಿ ಬಾ ಪಂಚ ಪಾಪ ಹಂಗಿರ್ಲಿ. ಕಟ್ಟಡಿ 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 ಕಟ್ಟು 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 ಕಟ್ಟು. ಆಗ್ಲಿ ಕಣೆ, ಬಂಗಾರ ಏನೇನು ಮಾಡ್ಕೊಟ್ಟಾಗ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.